ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆರಮ್ಮ, ಏ ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನ.
ಕನ್ನಡ ಶಾಲೆ ಕಲಿತವರು ದೇಶ ಆಳಬಲ್ಲರು: ಶಂಕರಾನಂದ್ ಬನಶಂಕರಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಹಳ್ಳಿಗಾಡಿನ ಕನ್ನಡ ಶಾಲೆಯಲ್ಲಿ ಕಲಿತವರು ನಮ್ಮ ರಾಜ್ಯದ ಸಚಿವರು, ಮಂತ್ರಿಗಳು, ಭಾರತ ದೇಶವನ್ನು ಆಳಬಲ್ಲರು ಎಂದು ಬೆಳಗಾವಿ ಜಂಟಿ ನಿರ್ದೇಶಕರಾದ ಶಂಕರಾನಂದ್ ಬನಶಂಕರಿರವರು ಹೇಳಿದರು. ಅವರು ಸೃಷ್ಟಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ದಶಮಾನೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಸೃಷ್ಟಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ರವಿ ಕ್ಯಾಮನ್ನವರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಸಹಾಯಕ ಆಯುಕ್ತರಾದ ಶಂಕರ್ ಪಾಟೀಲ್, ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಪಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರು ಎಲ್ಲ ಅತಿಥಿ ಮಹೋದಯರೊಂದಿಗೆ ಮಹಾವಿದ್ಯಾಲಯಕ್ಕೆ ಇದು ಎರಡನೆಯ ಸ್ಮಾರ್ಟ್ ಬೋರ್ಡ್, ಇದನ್ನು ಉದ್ಘಾಟನೆ ಮಾಡ್ತಾ ಇರುವಂತಹ ಎಲ್ಲ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಅಣಿಯನ್ನು ಮಾಡೋಣ.
ಮನದಲ್ಲಿ ನಿರಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾತ್ಮ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗವು ಬೇರೆಲ್ಲಿ ಕಾಣಿರೋ, ಸೌರಾಷ್ಟ್ರ ಸೋಮೇಶ್ವರ ಲಿಂಗವು ಬೇರಿಲ್ಲ ಕಾಣಿರೋ ಅಂತಕ್ಕಂಥ ಶರಣ ಆದಯ್ಯನವರ ವಚನವನ್ನು ಸ್ಮರಿಸುತ್ತಾ, ಸೃಜನಾ ಎಜುಕೇಷನ್ ಟ್ರಸ್ಟ್ನ ಸೃಷ್ಟಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದ ಸನ್ 2023 ಮತ್ತು 24ನೇ ಶೈಕ್ಷಣಿಕ ಸಾಲಿನ ದ್ವಿತೀಯ PUC ವಿದ್ಯಾರ್ಥಿಗಳ ವಾರ್ಷಿಕ ಬೀಳ್ಕೊಡುಗೆ ಕಾರ್ಯಕ್ರಮ ಮತ್ತು ಸಹಪಠ್ಯ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಜೊತೆಗೆ ಸೃಷ್ಟಿಯ ದಶಮಾನೋತ್ಸವ ಸಂಭ್ರಮ 2024ರ ಈ ಶುಭ ಸಂದರ್ಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಾಗಿರ್ತಕ್ಕಂತಹ ಶ್ರೀಯುತ ಅಂಬೀರವಣ್ಣ ಪಾಟೀಲ್, ಕಾರ್ಮಿಕ ಧುರೀಣರು, ಗೋಕಾಕ್ ಇವರ ಅನುಪಸ್ಥಿತಿಯಲ್ಲಿ ಈ ಸೃಷ್ಟಿ ದಶಮಾನೋತ್ಸವ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ಸಾಕಷ್ಟು ವಿಷಯಗಳು ಇರೋದ್ರಿಂದ ಅದು ಹೇಳ್ತಾ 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 ಹೋದರೆ ಬಹಳ ಒಂದು ಮಹಾಪ್ರಬಂಧನೆ ಆಗ್ತದ ಅಂತ ಅನಿಸ್ತದ. ಯಾವುದೇ ಒಂದು ಸಂಸ್ಥೆ ಪ್ರಾರಂಭದ 10 ವರ್ಷಗಳನ್ನ ಹೆಂಗೆ ನಡೀತದೆ ಅಂತಕ್ಕಂಥದ್ರ ಮೇಲೆ ಮುಂದಿನ 100 ವರ್ಷಗಳ ನಿರ್ಮಾಣ, ಒಂದು ಭವಿಷ್ಯ ನಿರ್ಮಾಣ ಇರ್ತದೆ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರೆ 10 ವರ್ಷದ ನಮ್ಮ ಸಂಸ್ಥೆಗೆ ಈ ಒಂದು ದಶಕದ ಅವಧಿ ಎರಡೂ ಥರ ಇದೆ, ಕಹಿ ಸಿಹಿ ಎರಡನ್ನೂ ಸೇರಿಸ್ಕೊಂಡಾಗ ಮಾತ್ರ ಅದು ಚೆನ್ನಾಗಿರ್ತದೆ, ಬೇವು ಬೆಲ್ಲ ಅಂತ ಹೇಳ್ತಾರೆ. ಆ ಥರ ಬಹಳಷ್ಟು ಸಂತೋಷದ ಕ್ಷಣಗಳು ಕೂಡ ನಮಗೆ ಬಂದು ಒದಗಿದಾವ. ಅಷ್ಟೇ ಕೆಲವೊಂದಷ್ಟು ಕಷ್ಟಕರ ಸನ್ನಿವೇಶಗಳು ಕರೋನಾದಂಥ ಸಂದರ್ಭದಲ್ಲಿ ಸಂಸ್ಥೆಗೆ ಬಹಳ ಕಷ್ಟಕರ ಸಂದರ್ಭಗಳು ಬಂದಂಥ ಸನ್ನಿವೇಶ ನಾವು ನೋಡಿದ್ದೀವಿ. ಇದ್ರ ಹೊರತಾಗಿಯೂ ಕೂಡ ಮಕ್ಕಳ ಲವಲವಿಕೆ, ಅವರ ಒಂದು ಫಲಿತಾಂಶ ನೋಡಿದಾಗ ಅದು ನಮಗೆಲ್ಲ ಬಂದಿರತಕ್ಕಂಥ ಕಷ್ಟಗಳು ಕರಗಿ ಕಲ್ಲರಳಿ ಹೂವಾಗಿ ಅಂತಾರಲ್ಲ, ಆ ಥರನಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಸಂಸ್ಥೆಗೆ ಎಲ್ಲವೂ ಒಂದು ಉತ್ತಮವಾದಂಥ ಮಾರ್ಗದರ್ಶನವನ್ನ ಮಾಡಿದವ, ಉತ್ತಮವಾದಂಥ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಟ್ಟಿದಾವ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಸೃಷ್ಟಿ ಪ್ರಾರಂಭದಲ್ಲಿ 28 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಯಿತು 2013ರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಧಾರವಾಡ ವಲಯದಲ್ಲಿ, ಧಾರವಾಡ ಜಿಲ್ಲೆಗೆ ಪ್ರತಿ ವರ್ಷ 90ಕ್ಕಿಂತಲೂ ಹೆಚ್ಚು ಫಲಿತಾಂಶವನ್ನು ಪಡೆದ್ರ ಜೊತೆಗೆ ಇಲ್ಲಿಯವರೆಗೂ ಸುಮಾರು 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು MBBS, ಅದರ ಜೊತೆಗೆ ಸಾಕಷ್ಟು ವಿದ್ಯಾರ್ಥಿಗಳು BMS, BHMS, BNYS ಕೋರ್ಸ್ಗಳಿಗೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿಶಿಷ್ಟವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಹೋಗಿರ್ತಕ್ಕಂಥವ್ರು ಇದ್ದಾರೆ. 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಗ್ರಿ ಕೋರ್ಸ್ಗೆ ಹೋಗಿರ್ತಕ್ಕಂಥವ್ರು ಇದ್ದಾರೆ. ಹೀಗೆ ಸುಮಾರು 1600 ವಿದ್ಯಾರ್ಥಿಗಳಲ್ಲಿ 1056 ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸ್ಗಳಿಗೆ ಏನಪ್ಪಾ ಅಂತಂದ್ರೆ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಹೋಗಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಂಸ್ಥೆಯ ಹೆಮ್ಮೆಯ ವಿಷಯ. ಈ ಸಂಸ್ಥೆಗೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥವರಲ್ಲಿ ಮಹನೀಯರಲ್ಲಿ ಶ್ರೀ ಶಿವು ಸಾವ್ಕಾರ್ ಸರ್ ಅವರು ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರು. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರನ್ನ ನಾವು ನೆನೆಸಲೇಬೇಕು. ಅವರ ಒಂದು ವೈಯಕ್ತಿಕ ಕಾರಣದ ಮೇಲೆ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರಿಗೆ ಬರಲಿಕ್ಕೆ ಆಗಿಲ್ಲ. ಆ ತರಬೇತಿ ಅವರ ಮೌಲ್ಯಗಳನ್ನು ಹೆಚ್ಚು ಮಾಡ್ತಾ ಅತ್ಯುತ್ತಮ ರ್ಯಾಂಕ್ ಬರಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯ ಒಂದು ಹೆಮ್ಮೆಯ ವಿಷಯವಾಗಿದೆ. ಇದರ ಜೊತೆಗೆ ಇನ್ನು ಈ ಪಾಲಕ ಸಮೂಹ, ವಿದ್ಯಾರ್ಥಿ ಸಮೂಹ, ಇದರ ಜೊತೆಗೆ ಉಪನ್ಯಾಸಕ ಸಮೂಹವನ್ನು ಕೂಡ ಬಹಳ ಕೆಲಸ ಮಾಡಿದೆ. ಸುಮಾರು 10 ವರ್ಷಗಳ ಕಾಲ 56 ಶಿಕ್ಷಕರು ಇಲ್ಲಿವರೆಗೂ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಎಲ್ಲ ಶಿಕ್ಷಕರನ್ನ ಇವತ್ತು ನಾವು ನೆನೆಯಲೇಬೇಕು. ಅದರ ನಿಮಿತ್ತವಾಗಿ ಅಂತ ಎಲ್ಲ ಶಿಕ್ಷಕರಿಗೆ ಇವತ್ತಿನ ಸನ್ಮಾನ ಕಾರ್ಯವನ್ನು ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಪ್ರಾರಂಭದಲ್ಲಿ ಸಂಸ್ಥೆಯಲ್ಲಿ ಹೇಳ್ಕೊಳ್ಳುವಂಥ ಪೇಮೆಂಟ್ ಇರೋದಿಲ್ಲ. ಆದ್ರೆ ಪೇಮೆಂಟ್ ಹಣಕಾಸಿನ ದೃಷ್ಟಿ ನೋಡದೆ ಏನಪ್ಪಾ ಅಂತಂದ್ರೆ ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಎಲ್ಲ ಶಿಕ್ಷಕ ಉಪನ್ಯಾಸಕ ವರ್ಗ ಅವಾಗ ನಮ್ಮ ಜೊತೆ ನಿಂತ್ಕೊಂಡು ಏನಪ್ಪಾ ಅಂದ್ರೆ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಕಾರಣ ಆಯಿತು. ಅಂಥವ್ರೆಲ್ಲರೂ ಮುಂದೆ ಸರ್ಕಾರಿ ನೌಕರಿ ಅಥವಾ ಅವರು ಬೇರೆ ಪ್ಲೇಸಿಗೆ ಮೈಗ್ರೇಟ್ ಆದಾಗ ಮಾತ್ರ ನಮ್ಮ ಸಂಸ್ಥೆಯಿಂದ ಹೋಗ್ತಾರೆ. ನಮ್ಮ ಸಂಸ್ಥೆಯಲ್ಲಿ ತೆಗೆದುಕೊಳ್ಳುವಂಥ ಸಂದರ್ಭ ಮಾತ್ರ ಭಾಳ ಫಿಲ್ಟರೈಸೇಷನ್ ಮಾಡ್ತಿರ್ತೀವಿ ಲೆಕ್ಚರನ್ನು ತೆಗೆದುಕೊಳ್ಳುವಾಗ, ಕೆಲಸಗಾರನ್ನು ತೆಗೆದುಕೊಳ್ಳುವಾಗ. ಬಟ್ ಅವರು ಒಂದ್ಸಲ ನಮ್ಮಲ್ಲಿ ಬಂದ್ರಪ್ಪ ಅಂದ್ರೆ ಅವರಾಗೆ ಹೋಗಿರ್ತಕ್ಕಂಥ ಉದಾಹರಣೆ ಇಲ್ಲೇ ಇಲ್ಲ. ಅವರು ಒಂದು ಗೌರ್ಮೆಂಟ್ ನೌಕರಿ ಆಗಿರ್ಬೇಕು, ಇಲ್ಲ ಅವ್ರು ಏನೋ ಬೇರೆ ಮನೆತನದ ಒಂದು ವೈಯಕ್ತಿಕ ಸಮಸ್ಯೆ ಇರ್ಬೋದು, ಅಂಥವರಾದ ಸಂದರ್ಭ ಮಾತ್ರ ಅವ್ರು ನಾವು ಬಿಟ್ಕೊಟ್ಟಿವಿ. ಬಿಟ್ರೆ ಯಾವುದೇ ಕಾರಣಕ್ಕೆ ಏನಪ್ಪ ಮಧ್ಯದವರು ಶಿಕ್ಷಕರು ಬಿಟ್ಟು ಹೋಗಿರ್ತಕ್ಕಂಥ ಉದಾಹರಣೆ ನಮ್ಮ ಸಂಸ್ಥೆಯಲ್ಲಿ ಇಲ್ಲ ಅಂತಕ್ಕಂಥದ್ದು. ಹಾಗಾಗಿ ಈ ಸಂಸ್ಥೆ 10 ವರ್ಷದ ಸಾಧನೆಯಲ್ಲಿ ನಮ್ಮ ಹಳೆಯ ಉಪನ್ಯಾಸಕ ವೃಂದದವರ ಬಳಗ ಏನಿದೆ ಅವರ ಶ್ರಮ ಬಹಳಷ್ಟು ಗೌರವಿಸಲೇಬೇಕು. ಅದು ಸ್ಪೆಷಲಿ ಕರೋನಾ ಟೈಮ್ದಲ್ಲಿ ನಿಮಗೆಲ್ಲ ಗೊತ್ತಿದೆ, ಒಬ್ರಿಗೊಬ್ರು ಭೇಟಾಗಂಗಿಲ್ಲ, ಮಕ್ಕಳಿಗೆ ಆನ್ಲೈನ್ ಪಾಠ ಮಾಡಬೇಕು, ಅದರ ಅರ್ಥ ಅವ್ರಿಗೆ ಅರ್ಥ ಆಗಂಗಿಲ್ಲ, ಹೊಸದಾಗಿ ಎಲ್ಲರೂ ಇನ್ಸ್ಟ್ರೂಮೆಂಟ್ ಅನ್ನು ಖರೀದಿ ಮಾಡಬೇಕು, ಬಹಳ ಸಮಸ್ಯೆಗಳಿತ್ತು. ಅಂಥದ್ರ ಮಧ್ಯೆನೂ ಒಳ್ಳೆ ರ್ಯಾಂಕನ್ನು ಕೊಟ್ಟು ಮಕ್ಕಳಿಗೆ ಒಂದು ತರಬೇತಿಯನ್ನು ಕೊಟ್ಟು ಎಲ್ಲ ಶಿಕ್ಷಕ ವೃಂದದವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಈ ವರ್ಷದ ಒಂದು ಇರ್ತಕ್ಕಂಥ ಶಿಕ್ಷಕ ವೃಂದದವರು ಕೂಡ ಏನಪ್ಪಾ ಅಂದ್ರೆ ಬಹಳ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ನಾವೆಲ್ಲ ಸಿಲೆಬಸ್ ಅನ್ನು ಮುಗಿಸ್ಕೊಂಡು ಇನ್ನು ಪರೀಕ್ಷೆಗಳ ಕಡೆಗೆ ಹೊರಡ್ತಾ ಇದ್ದೇವೆ. ಅದರ ಪೂರ್ವ ತಯಾರಿ ಎಂಬಂತೆ ಇದು ಒಂದು ನಮ್ಮ ವಾರ್ಷಿಕ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಜೊತೆಗೆ ಇವತ್ತು ನಾನು ಹೆಚ್ಚು ಮಾತಾಡೋದಕ್ಕಿಂತ ಪ್ರಾಸ್ತಾವಿಕವಾಗಿ ಕಾಲೇಜು ನಡೆದು ಬಂದಿರತಕ್ಕಂಥ ಸ್ವಲ್ಪ ವಿಚಾರಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿದ್ದೀನಿ. ಇವತ್ತು ನಿಜವಾಗ್ಲೂ ಏನಪ್ಪಾ ಅಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಅತಿಥಿ ದ್ವಯರು ಏನಿದಾರಲ್ಲ, ಅಂತಿಂತ ಮಹಾನುಭಾವರಲ್ಲ, ಬಹಳಷ್ಟು ಸಾಧನೆ ಮಾಡಿರ್ತಕ್ಕಂಥವ್ರು. ಆ ಮಹಾನುಭಾವರಿಂದಲೇ ನಾವು ಹೆಚ್ಚು ವಿಷಯನ ಇವತ್ತು ತಿಳ್ಕೋಬೇಕು, ನಮ್ಮ ಮಕ್ಕಳಿಗೆ ಅದು ಮುಟ್ಬೇಕಂತ ಅನ್ಕೊಂಡು ಮಾಡಿದೀವಿ. ಜೊತೆಗೆ ಈ ದಶಮಾನೋತ್ಸವ ನಿಮಿತ್ತ ನಮ್ಮ ಕಾಲೇಜಿನಲ್ಲಿ ನಾವು ನಿರಂತರವಾಗಿ 10 ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಆ 10 ಕಾರ್ಯಕ್ರಮಗಳನ್ನ 5 ದಿನಕ್ಕೆ, ಈ ಪರೀಕ್ಷೆ ದಿನಗಳಿರೋದ್ರಿಂದ 5 ದಿನಕ್ಕೆ ಮೊಟಕುಗೊಳಿಸಿ ಒಂದು ದಿನಕ್ಕೆ 2-3 ಕಾರ್ಯಕ್ರಮಗಳನ್ನು ಮಾಡ್ತಾ ಇಡೀ ವ್ಯವಸ್ಥೆ ಏನಪ್ಪಾ ಅಂದ್ರೆ 10 ದಿನದ 10 ವರ್ಷದ ಕಾರ್ಯಕ್ರಮವನ್ನು 10 ಸವಿನೆನಪಿಗಾಗಿ ದಶ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳಿಗೆ ವಿವಿಧ ತರನಾಗಿರ್ತಕ್ಕಂಥ ಅತಿಥಿ ಮಹೋದಯರನ್ನು ಕರೆದು, ಮೊನ್ನೆ ಪಾಂಡುರಂಗಿ ಡಾಕ್ಟರ್ ಸರ್ ಬಂದಿದ್ರು, ಆನಂದ್ ಸರ್ ಅವ್ರನ್ನ ಒಂದು ದಿನ ಮಕ್ಕಳ ಮಾನಸಿಕ ಆರೋಗ್ಯದ ಕುರಿತು ಕರೆಸಿದ್ವಿ. ಒಂದು ದಿನ ವಿಜಯ್ ಕುಮಾರ್ ಸರ್ ಅಂತ ಹೇಳಿ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ ಸಂಪೂರ್ಣ ಮಾಹಿತಿ ಮಕ್ಕಳಿಗೆ ಕೊಡಿಸಿದ್ವಿ. ಒಂದು ದಿನ ಕ್ಯಾಲಿಗ್ರಫಿ ಕಲ್ತಿರ್ತಕ್ಕಂಥ ಸುಮಾರು 4-5 ವರ್ಷ ಕ್ಯಾಲಿಗ್ರಫಿ ಕಲ್ತಿರ್ತಕ್ಕಂಥ ಕೋಡಿಹಳ್ಳಿ ಸರ್ ಅಂತ ಹೇಳಿ ಬಂದಿದ್ರು. ನಿನ್ನೆ ರಾಜು ಭೂಶೆಟ್ಟಿ ಸರ್ ಅಂತ ಹೇಳಿ ವಿಜ್ಞಾನ ಕ್ಷೇತ್ರದಲ್ಲಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಕರೆಸಿದ್ವಿ. ಹೀಗೆ ವಿಶಿಷ್ಟವಾಗಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ತರಬೇತಿಯನ್ನು ನೀಡೋದ್ರ ಮೂಲಕ ವಿಷಯ ಜ್ಞಾನದ ಅವರ ಅಕ್ಷಿಪಟಲ ಜಾಸ್ತಿ ಆಗಲಿ, ವಿಷಯ ಜ್ಞಾನದ ಒಂದು ಜ್ಞಾನಾರ್ಜನೆಯ ಒಂದು ತುಮುಲತೆ ಅವರಲ್ಲಿ ಹೆಚ್ಚಾಗಲಿ ಅಂತ ತಿಳ್ಕೊಂಡು ನಾವೇನಪ್ಪಾ ಅಂತಂದ್ರೆ ಮಾಡ್ತಾ ಇದ್ದೇವೆ. ಇಷ್ಟು.
ಬಹಳ ತುಂಬ ಖುಷಿಯಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ ಅಂತೇಳಿ ನಮಗೂ ಕೂಡ ಅನಿಸ್ತಾ ಇದೆ. ನಿಮಗೂ ಕೂಡ ಎಲ್ಲ ಒಂದು ಸಂಭ್ರಮ. ತಮ್ಮ ಮಕ್ಕಳು ಹಿಂದಿನ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ಸಾಧನೆ, ಈ ವರ್ಷದಲ್ಲಿ ಮಾಡಿರ್ತಕ್ಕಂಥ ಸಾಧನೆ, ಜೊತೆಗೆ ಇನ್ನು ಮುಂದೆ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅವುಗಳಿಗೆಲ್ಲ ಬಹಳ ಉತ್ಸುಕತೆಯಿಂದ ತಾವೆಲ್ಲ ನೋಡ್ತಾ ಇದ್ದೀರಿ. ಜೊತೆಗೆ ಈಗ ತಾನೇ ನಾವು ಒಬ್ಬರಿಗೆ ಬೆಸ್ಟ್ ಬಾಯ್ ಅಂತ ಕೊಟ್ಟಿದ್ವಿ, ಇನ್ನೊಬ್ಬರಿಗೆ ಬೆಸ್ಟ್ ಗರ್ಲ್ ಅಂತ ಕೊಟ್ಟಿದ್ದೀವಿ. ಜೊತೆಗೆ ಅವ್ರ ಹೆಸರಿಗೆ ಆ ಅಲ್ಫಾಬೆಟ್ಸ್ಗೆ ಏನೇನೋ ಅವರಿಗೆ ಒಂದು ಬಿರುದುಗಳನ್ನು ಕೂಡ ಕೊಟ್ಟಿವಿ. ನಿಮಗೆ ಅದನ್ನು ನೋಡಿ ಭಾಳ ಅಂದ್ರೆ ಒಂದು ಇಬ್ಬರು ಜನರಿಗೆ ಖುಷಿ ಆಗಿರ್ತದೆ, ಉಳಿದವರಿಗೆಲ್ಲ ದುಃಖ ಆಗ್ತದೆ. ಸಾಮಾನ್ಯ ಯಾರು ಬೆಸ್ಟ್ ಬಾಯ್ ಅಂತ ಬಂದಿದೆ, ಯಾರಿಗೆ ಬೆಸ್ಟ್ ಗರ್ಲ್ ಅಂತ ಬಂದಿದೆ, ಅವ್ರ ತಂದೆ ತಾಯಿಗೆ ಫುಲ್ ಖುಷಿ ಇವತ್ತು. ಅವ್ರನ್ನ ಹೊರತುಪಡಿಸಿ ಯಾರ್ಯಾರು ಅದರಲ್ಲ ಅವರಿಗೆಲ್ಲ ಅಲ್ವಾ? ನಿಮ್ಮ ಮಕ್ಕಳು ಇವತ್ತು ಈ ವರ್ಷ ಬೆಸ್ಟ್ ಬಾಯ್ ಆಗದೇ ಇರಬಹುದು, ಬೆಸ್ಟ್ ಗರ್ಲ್ ಆಗದೇ ಇರಬಹುದು, ಆದರೆ ಮುಂದಿನ ದಿನಗಳಲ್ಲಿ best doctor, best engineer, best MLA, best MP ಆಗ್ತಾರೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ನಾವು ಮತ್ತೆ ಶಂಕರ್ ಪಾಟೀಲ್ ಅವರು KAS ಮತ್ತು IAS ಪರೀಕ್ಷೆಯನ್ನು ಬರೆಯುವಾಗ ನಮಗೆ ಒಂದು ಪ್ರಶ್ನೆ ಬರ್ತಿತ್ತು, ಒಂದು ಪ್ರಬಂಧ ಪ್ರಶ್ನೆ ಬರ್ತಿತ್ತು. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದವರು. ದೇಶದ ಭವಿಷ್ಯ ಶಾಲಾ ಕೊಠಡಿಯಲ್ಲಿ ನಿರ್ಮಾಣವಾಗುತ್ತದೆ ಅಂತೇಳಿ. ನಮಗೆ 10 ವರ್ಷದ ಹಿಂದೆ ಅದು ನಮಗೆ ಬರೆಯೋದಕ್ಕೆ ಅಷ್ಟೇನು ಬಾಯ್ಪಾಠ ಮಾಡಿ ಬರಿತಿದ್ವಿ ನಾವೆಲ್ಲ. ಯಾರೋ ಒಬ್ರು ಬರೆದಿದ್ದನ್ನ ನೋಡೋದು, ಓದೋದು, ಕಾಪಿ ಮಾಡೋದು, ಬರೆಯೋದು. ದೇಶದ ಭವಿಷ್ಯ ಶಾಲಾ ಕೊಠಡಿಯಲ್ಲಿ ನಿರ್ಮಾಣವಾಗುತ್ತದೆ. ಏನೋ ಹೆಂಗೋ ಬರೆದು ಪಾಸಾಗಿ ಬಂದಿವಿ. ಬಟ್ ಈ 10 ವರ್ಷದ ಆಡಳಿತದ ಅನುಭವ ಮತ್ತು ಇವತ್ತು ನಾನು ಕಂಡುಕೊಂಡಿದ್ರೆ ನಿಜವಾಗ್ಲೂ ಕೂಡ ಈ ದೇಶದ ಭವಿಷ್ಯ ನಿರ್ಮಾಣವಾಗುವುದು ಲೋಕಸಭೆಯಲ್ಲಿ ಅಲ್ಲ, ವಿಧಾನಸಭೆಗಳಲ್ಲಿ ಅಲ್ಲ, ಪೊಲೀಸ್ ಸ್ಟೇಷನ್ಗಳಲ್ಲಿ ಅಲ್ಲ, ಅದೆಲ್ಲಾದರೂ ನಿರ್ಮಾಣ ಆಗ್ತಿತ್ತಂದ್ರೆ ಅದು ಶಾಲಾ ಕೊಠಡಿಯಲ್ಲಿ ಅಂತೇಳಿ ಘಂಟಾಘೋಷವಾಗಿ ನಾನು ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಈ ದೇಶಕ್ಕೆ ಈ ದೇಶ ನಿರ್ಮಾಣ ಆಗ್ಬೇಕಾಗಿತ್ತಂದ್ರೆ, ಈ ದೇಶ ಪ್ರಗತಿ ಹೊಂದಬೇಕಾದ್ರೆ ನಮ್ಮ ದೇಶದಲ್ಲಿ ಒಳ್ಳೆಯ ಇಂಜಿನಿಯರ್ಸ್ಗಳಿರ್ಬೇಕು, ಒಳ್ಳೆಯ ಡಾಕ್ಟರ್ಸ್ಗಳಿರ್ಬೇಕು, ಒಳ್ಳೆಯ ಪೊಲೀಸರಿರ್ಬೇಕು, ಒಳ್ಳೆಯ ಆಡಳಿತಾಧಿಕಾರಿಗಳಿರ್ಬೇಕು, ಒಳ್ಳೆಯ ಸೈನಿಕರಿರ್ಬೇಕು. ಇವರನ್ನೆಲ್ಲ ತಯಾರಿಸ್ತಕ್ಕಂಥ ಕಾರ್ಖಾನೆ ಯಾವ್ದಾದ್ರು ಇದ್ರೆ ಅದು ಶಾಲಾ ಕೊಠಡಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತೀನಿ. ಇವ್ರನ್ನೆಲ್ಲ ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಶಿಕ್ಷಕರು ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಿಯರ್ ಪೇರೆಂಟ್ಸ್, ನೋಡಿ ಇವತ್ತೆಲ್ಲ ನಾವು ಬಂದು ನಮಗೆ ಅದ್ಭುತವಾಗಿರ್ತಕ್ಕಂತಹ ಆಸನಗಳನ್ನು ಕಲ್ಪಿಸಿ ನಾವೆಲ್ಲ ಕುಂತಿದ್ದೇವೆ. ಬಟ್ ನಿಮ್ಮ ಮಕ್ಕಳನ್ನ ಇಷ್ಟೆಲ್ಲ ಪ್ರಯತ್ನದ ಮೂಲಕ ಪ್ರತಿದಿನ ಅವರಿಗೆ ಪಾಠ ಪ್ರವಚನಗಳನ್ನು ಮಾಡುವ ಮೂಲಕ ಅವರು ದೊಡ್ಡ ದೊಡ್ಡ ಹುದ್ದೆಗಳು ಹೋಗೋದಕ್ಕೆ ಕಾರಣವಾಗಿರ್ತಕ್ಕಂಥ ಶಿಕ್ಷಕರಲ್ಲ, ನಿಜವಾಗ್ಲೂ ಕೂಡ ಈ ವಾರ್ಷಿಕ ಕಾರ್ಯಕ್ರಮಗಳನ್ನು ನಾವು ವಿದ್ಯಾರ್ಥಿಗಳ ಹಬ್ಬ ಅಂತ ಆಚರಿಸುವುದಕ್ಕಿಂತ ಶಿಕ್ಷಕರ ಹಬ್ಬ ಅಂತ ಆಚರಿಸಿದ್ರೆ ಮಾತ್ರ ಅದಕ್ಕೆ ಒಂದು ಬೆಲೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ ಪ್ರಗತಿ ಹೊಂದಬೇಕಾದ್ರೆ ಒಬ್ಬ ಇಂಜಿನಿಯರ್ ಒಳ್ಳೆಯ ಕಟ್ಟಡವನ್ನು ಕಟ್ತಾನೆ, ಒಳ್ಳೆಯ ಅಣೆಕಟ್ಟನ್ನು ಕಟ್ತಾನೆ. ಒಬ್ಬ ಡಾಕ್ಟರ್ ಚೆನ್ನಾಗಿ ಕಲಿತು ದೇಶದ ಆರೋಗ್ಯವನ್ನು ಕಾಪಾಡ್ತಾನೆ. IAS KAS ಮಾಡಿ ಒಬ್ಬ ಆಡಳಿತಗಾರ ಒಂದು ಒಳ್ಳೆಯ ಆಡಳಿತವನ್ನ ದೇಶಕ್ಕೆ ಕೊಡ್ತಾನೆ. ರೈತನಾದವನು ಚೆನ್ನಾಗಿ ಕೃಷಿ ಕೆಲಸವನ್ನು ಮಾಡಿ ನಮ್ಗೆಲ್ಲರಿಗೂ ಕೂಡ ಅನ್ನವನ್ನು ಹಾಕ್ತಾನೆ. ಬಟ್ ಇವರೆಲ್ಲರೂ ಕೂಡ ಏನದಲ್ಲ, ಇವ್ರನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಯಾರ್ದೇ ಇದೆ ಅಂದ್ರೆ ಶಿಕ್ಷಕರದಾಗಿದೆ. ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಗಳು ಬಹಳ ಚೆನ್ನಾಗಿ ಹೇಳ್ತಾರೆ, ಇಂಜಿನಿಯರ್ ಇಲ್ಲದಿದ್ರೆ ಕಟ್ಟಡ ಇಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯ ಇಲ್ಲ, ಪೊಲೀಸ್ ಇಲ್ಲದಿದ್ದರೆ ರಕ್ಷಣೆ ಇಲ್ಲ, ಆದರೆ ಶಿಕ್ಷಕ ಇಲ್ಲದಿದ್ದರೆ ಈ ಮೇಲಿನ ಯಾರು ಇಲ್ಲ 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 ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ಇನ್ನೊಬ್ರು ಬಹಳ ಚೆನ್ನಾಗಿ ಹೇಳ್ತಾರೆ ಅವರು, ಈ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಾರೆ, ನೀನು ಸಣ್ಣವನಿದ್ದಾಗ ಅಳ್ತಿರ್ತೀಯಲ್ಲ, ಅತ್ತಾಗ ಹಣ್ಣು ಕೊಡುವವರಿದ್ದಾರೆ, ವಯಸ್ಸಿಗೆ ಬಂದಾಗ ಹೆಣ್ಣು ಕೊಡುವವರಿದ್ದಾರೆ, ಜೊತೆಗೆ ಅದರ ಜೊತೆಗೆ ಹೊಣ್ಣು ಕೊಡುವವರಿದ್ದಾರೆ, ಮುಂದೊಂದು ದಿವಸ ಸಾಹಿತಿ ಸತ್ತಾಗ ಮಣ್ಣು ಕೊಡುವವರಿದ್ದಾರೆ, ಆದರೆ ನಿನ್ನ ಬದುಕಿಗೆ ಬಣ್ಣವನ್ನು ಕೊಡುವವರು ಯಾರು ಅಂತ ಕೇಳಿದ್ರೆ ಅದು ಶಿಕ್ಷಕರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. A politician thinks about the next election, but a teacher thinks about next generation ಅಂತಕ್ಕಂಥ ಮಾತಿದೆ. ಒಬ್ಬ ರಾಜಕಾರಣಿ ತನ್ನ ಮುಂದಿನ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡ್ತಿರ್ತಾನೆ, ಆದರೆ ಒಬ್ಬ ಶಿಕ್ಷಕ ತನ್ನ ಮುಂದಿನ ಪೀಳಿಗೆಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಿರ್ತಾನೆ. ನಿಮ್ಮ ಈ ಸೃಷ್ಟಿ ಕಾಲೇಜಿನಲ್ಲಿ ನಾನು ಸಾಕಷ್ಟು ವಿದ್ಯಾರ್ಥಿಗಳನ್ನ ನೋಡಿದೆ. ಕೆಲವರು ಡಾಕ್ಟರ್ ಕೋರ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ, ಕೆಲವೊಬ್ರು ಏನು ರಕ್ಷಣೆ ಕೆಲಸಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಕೇವಲ 10 ವರ್ಷದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದೆ. ಇನ್ನೂ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಪಾಲಕರನ್ನು ನೋಡಿದ್ರೆ ಎಲ್ಲ ಹಳ್ಳಿಯಿಂದ ಬಂದವರೇ ಜಾಸ್ತಿ ಇದ್ರಿ, ನಗರವಾಸಿಗಳು ಕಡಿಮೆ. ನಿಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನಿಜವಾಗ್ಲೂ ಕೂಡ ಈ ಒಂದು ಸೇವೆ, ಸೃಷ್ಟಿಯ ಸೇವೆ ಇದನ್ನ ಯಾಕೆ ಸೃಷ್ಟಿಯಾಗಿದೆ ಅಂದ್ರೆ, ಇದನ್ನ ಯಾರು ಸ್ಟಾರ್ಟ್ ಮಾಡ್ಯಾರಲ್ಲ, ಅವರ ಒಂದು ಅಭಿವೃದ್ಧಿಗೆ ಸೃಷ್ಟಿ ಅಂತೇಳಿ ಮಾಡಿಲ್ಲ. ಅದು ಹಳ್ಳಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಭವಿಷ್ಯ ಸೃಷ್ಟಿಯಾಗಲಿ ಅಂತಕ್ಕಂತಹ ಒಂದು ಘನ ಉದ್ದೇಶದಿಂದ ಮಾಡಿದ್ದಾರೆ ಅಂತಕ್ಕಂಥದ್ದು ನನಗೆ ಇವತ್ತು ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಪ್ರತಿ ಮಗುವಿಗೂ ಕೂಡ ಈ ದೇಶವನ್ನ ಆಳುವ ತಾಕತ್ತಿದೆ. ಪ್ರತಿ ಮಗುವಿಗೂ ಕೂಡ, ಅವನು ಬಡವನಾಗಿ ಹುಟ್ಟಿರಲಿ, ಶ್ರೀಮಂತನಾಗಿ ಹುಟ್ಟಿರಲಿ, ರಾಜಕಾರಣಿ ಮನೆಯಲ್ಲಿ ಹುಟ್ಟಿರಲಿ, ಮತದಾರನ ಮನೆಯಲ್ಲಿ ಹುಟ್ಟಿರಲಿ, ರೈತನ ಮನೆಯಲ್ಲಿ ಹುಟ್ಟಿರಲಿ, ಪ್ರತಿಯೊಬ್ಬ ಮಗುವಿಗೂ ಕೂಡ ಈ ದೇಶವನ್ನು ಆಳುವ ತಾಕತ್ತಿದೆ. ನೀವು ಇತಿಹಾಸವನ್ನು ಓದಿರ್ಬೋದು, SSLC ಅವರಿಗೆ ಇತಿಹಾಸ ಓದಿರ್ತೀರಿ. ಚಂದ್ರಗುಪ್ತ ಮೌರ್ಯ, ಮಯೂರವರ್ಮ ಇವರೆಲ್ಲರೂ ಕೂಡ ರಾಜನ ಮಕ್ಕಳಾಗಿ ಹುಟ್ಟಿರಲಿಲ್ಲ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಈ ದೇಶವನ್ನ, ಈ ರಾಜ್ಯವನ್ನ ಆಳಿದವರು. ಹಾಗೇನೆ ಒಬ್ಬ ವಿದ್ಯಾರ್ಥಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ಬೇಕಾಗಿತ್ತಂದ್ರೆ ಅವನು ಅಧಿಕಾರಿ ಅಥವಾ ರಾಜಕಾರಣಿ ಅಥವಾ ಒಳ್ಳೆಯ ಡಾಕ್ಟರು, ಒಳ್ಳೆಯ ಇಂಜಿನಿಯರ್ ಆಗುವ ಮೂಲಕ ಒಂದು ಕ್ಷೇತ್ರವನ್ನು ಆಳಬಹುದು ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಹೊರಗೆ ನೋಡಿದ ತಕ್ಷಣ ಬಹಳ ಖುಷಿ ಅನಿಸ್ತದೆ. ರಾಜಕಾರಣಿಗಳನ್ನ, MLAಗಳನ್ನ, MPಗಳನ್ನ ನೋಡಿದ್ರೆ ಅವರಿಗೆ ಬಹಳಷ್ಟು ಜನರು ಗೌರವ ಕೊಡ್ತಿರ್ತಾರೆ. ಅದನ್ನ ನೋಡಿದ್ರೆ ಬಹಳ ಖುಷಿ ಅನಿಸ್ತಿರ್ತದೆ, ನಾವು ಒಂದೊಂದ್ಸರಿ ಆಗ್ಬೇಕಲ್ಲ ಅಂತೇಳಿ. ಬಟ್ ಕಷ್ಟ, ಒಂದು MLA ಆಗ್ಬೇಕಾದ್ರೆ ಎಷ್ಟು ಓಟ್ ತಗೋಬೇಕು ಯಾರಿಗಾದ್ರೂ ಗೊತ್ತಿದೆಯಾ? ಒಂದು MLA ಆಗ್ಬೇಕಾದ್ರೆ ಎಷ್ಟು ಓಟ್ ತಗೋಬೇಕು? 1 ಲಕ್ಷ ಓಟ್ ತಗೋಬೇಕು. ಒಂದು MLA ಆಗ್ಬೇಕಾದ್ರೆ 1 ಲಕ್ಷ ಓಟ್ ತಗೋಬೇಕು. 5 ವರ್ಷದ ತನಕ MLA ಆಗಿರ್ತಾರ ಅವ್ರು. ಮಂತ್ರಿ ಆದ್ರೆ ಆಗಬಹುದು, ಮುಖ್ಯಮಂತ್ರಿನೂ ಆಗ್ಬೋದು MLA ಆದ್ರೆ. ಆದ್ರೆ ನಮಗೆ, ನಾವು ಹಳ್ಳಿಯಿಂದ ಬಂದವರು, ನಮ್ಮ ತಂದೆ ತಾಯಿಗಳು ಶಾಲೆ ಮುಖಾನೇ ನೋಡಿಲ್ಲ, ಬರೀ ಎಜುಕೇಶನ್ ಅಷ್ಟೇ. ಶಾಲೆ ಕಲ್ತೀವಪ್ಪ, ಶಾಲೆ ಕಲ್ತವ್ರು ಅಷ್ಟೇ MLA ಆಗ್ಬೋದಾ? ಬಟ್ MLA ಆಗದೇ ಇದ್ರೂ ಕೂಡ MLA ಎಲ್ಲಿ ಕೂರ್ತಾರಲ್ಲ ಅದೇ ಜಾಗದಾಗ ನಾವು ಕುಂಡ್ರಬೇಕಂದ್ರೆ ಏನಾಗ್ಬೇಕು? ಅಧಿಕಾರಿಗಳಾಗ್ಬೇಕು, ಇಲ್ಲ ಅಂದ್ರೆ ರಾಜಕಾರಣಿಗಳಾಗ್ಬೇಕು. MLA ಆಗ್ಬೇಕಾದ್ರೆ 1 ಲಕ್ಷ ಓಟ್ ತಗೋಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅಧಿಕಾರಿ ಆಗ್ಬೇಕಾದ್ರೆ, ಡಾಕ್ಟರ್ ಆಗ್ಬೇಕಾದ್ರೆ, ಇಂಜಿನಿಯರ್ ಆಗ್ಬೇಕಾದ್ರೆ 1 ಲಕ್ಷ ಪುಟಗಳನ್ನು ಓದಬೇಕು ಅಂತ ಹೇಳ್ತೀನಿ. 1 ಲಕ್ಷ ಓಟ್ ತಗೊಂಡ್ರೆ MLA ಆಗ್ತೀರಿ, 1 ಲಕ್ಷ ಪುಟ ಓದಿದ್ರೆ MLA ಕೂಡು ಜಾಗದಲ್ಲಿನೇ ಅಂತೆ ಅಧಿಕಾರವನ್ನು ಪಡಿತಕ್ಕಂತಹ ಹುದ್ದೆಯನ್ನ ನೀವು ಪಡ್ಕೋತೀರಿ ವಿದ್ಯಾರ್ಥಿಗಳಿರ್ತಕ್ಕಂಥ ಮಾತನ್ನು ಹೇಳ್ತೀನಿ. ಸೊ that ನಾವೆಲ್ಲರೂ ಕೂಡ ಒಂದು ವರ್ಷದ ಕನಸನ್ನು ಕಾಣ್ತೀವಿ. ಬರೀ ಒಂದು ವರ್ಷದ ಕನಸು. ಈಗ 2024 ಬಂತಾರೆ, ಎಲ್ಲರೂ ಡಿಸೆಂಬರ್ 31ಕ್ಕೆ ಬರೀತಾರೆ, ನಾ ಏನೇನ್ ಮಾಡ್ಬೇಕು ಒಂದು ವರ್ಷಕ್ಕೆ ಅಂತ. ಬಹಳ ಅತಿಯಾಗಿ ಬರಿತೀವಿ. ಒಂದ್ 2-3 ತಿಂಗಳು ಮಾಡ್ತೀವಿ, ಅಚೀವ್ ಆಗಂಗಿಲ್ಲ, ಮತ್ತೆ ಬಿಟ್ಟು ಬಿಡ್ತೀವಿ. ಅದು ಯಾವಾಗಲೂ ಕೂಡ ವ್ಯಕ್ತಿಗಳು, ವಿದ್ಯಾರ್ಥಿಗಳು ಕೇವಲ ಒಂದು ವರ್ಷದ ಕನಸನ್ನ ಕಾಣಬಾರ್ದು, 10 ವರ್ಷದ ಕನಸನ್ನ ಕಾಣಬೇಕು. ಇನ್ನು 10 ವರ್ಷ ಬಿಟ್ಟು ನಾನು ಏನು ಮಾಡಬಲ್ಲೆ, 10 ವರ್ಷಕ್ಕೆ ಪ್ಲಾನ್ ಹಾಕೋಬೇಕು. ಇವತ್ತೆಲ್ಲ PUC second year ಇದ್ದೀರಿ, ಈಗ ನಿಮ್ಗೆ ವಯಸ್ಸು 18 ವರ್ಷ ಇದೆ. ಇನ್ನು 28 ವರ್ಷಕ್ಕೆ ನಾನು ಏನಾಗಿರ್ಬೇಕು? Plan for your life. ಅದೇ ಪಾಲಕರು ನಿಮ್ಮ ಮಕ್ಕಳ ಬಗ್ಗೆ ಹಂಗೆ ಯೋಚಿಸಿ, ಇನ್ನು 28 ವರ್ಷಕ್ಕೆ ನನ್ನ ಮಗ ಏನಾಗಿರ್ಬೇಕು, ನನ್ನ ಮಗಳು ಏನಾಗಿರ್ಬೇಕು, ಆ ಯೋಚನೆ ನಿಮ್ಮಲ್ಲಿರ್ಬೇಕು. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಈ ವರ್ಷ PUC second year ಹಾಕಿದ್ದೀನಿ, ಅವನಿಗೆ PUC ಒಳ್ಳೆ ಸ್ಕೋರ್ ಮಾಡಬೇಕು, ನೀಟ್ ಎಕ್ಸಾಮ್ ಪಾಸ್ ಆಗಬೇಕು, ಡಾಕ್ಟರ್ ಕೋರ್ಸ್ಗೆ ಹೋಗ್ಬೇಕು. ಅದು ಪಾಲಕರ ಒತ್ತಡದಿಂದ ಆಗಬಾರ್ದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಇಂಥ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ದಲ್ಲಿ, ಸೈನ್ಸ್ ಸ್ಕೂಲ್ದಲ್ಲಿ ಕಲ್ತೇ ಇಲ್ಲ. ನಾವೆಲ್ಲ ಕಲ್ತದ್ದು ಕನ್ನಡ ಶಾಲೆ, ಕನ್ನಡ ಮಾಧ್ಯಮದಲ್ಲಿ. ನಾನು ಆಗಾಗ ತಮಾಷೆಯಿಂದ ಹೇಳ್ತಿರ್ತೀನಿ, ನಾನು ಕಾನ್ವೆಂಟ್ ಅಲ್ಲಿ ಓದಿ ಕಮಿಷನರ್ ಆಗಿಲ್ಲ, ನಾನು ಕನ್ನಡ ಸ್ಕೂಲಲ್ಲಿ ಓದಿ ಕಮಿಷನರ್ ಆದವನು ಅಂತೇಳಿ. ನನ್ನ ಜೊತೆ ಇದ್ದವರು ಕೆಲವೊಬ್ರು ಸೈನ್ಸ್ ಮಾಡಿದ್ರು PUCಗೆ, ಅವರು BHMS doctors ಆದ್ರು, BDS doctors ಆದ್ರು. ರಾಜನ ಬಂದು ಮಾತಾಡ್ಸಕ್ ಸ್ಟಾರ್ಟ್ ಮಾಡ್ತಾರೆ, ಅನುಕಂಪ ತೋರ್ಸಕ್ ಸ್ಟಾರ್ಟ್ ಮಾಡ್ತಾರೆ. ನೀವೇ ನಿಮ್ ಪಕ್ಕದ ಮನೆಯವರು ಅಥವಾ ಸಂಬಂಧಿಕರು ಆರಾಮ್ ತಪ್ಪಿ ಅಂದ್ರೆ ಪಾರ್ಲೇಜಿ ಬಿಸ್ಕೆಟ್ ತಗೊಂಡು ಹೋಗಿ ನೋಡ್ತಿರ್ಲ, ಹೋಗ್ತಿರಲ್ಲ? ಹೋಗ್ಲಿಲ್ಲ ಅಂದ್ರೆ ಅವ್ರು ಆಮೇಲೆ ನಿಮ್ಗೇನ್ರ ಆದ್ರೆ ಬರಂಗಿಲ್ಲ ಅವ್ರು, ಅದ್ರ ಸಂಬಂಧ ಹೋಗ್ತಿರ್ತೀರಿ. ಹಂಗೆ ಎಲ್ಲರೂ ಕೂಡ ತಮ್ಮ ಸಂತಾಪವನ್ನು ಸೂಚಿಸಿದ್ರು. ಆದ್ರೆ ಅವನ ಗೆಳೆಯ ಬಹಳ ಅದ್ಭುತ ಸ್ನೇಹಿತರಿದ್ರು, ದುರ್ಯೋಧನ ಕರ್ಣ ಇದ್ದಂಗಿದ್ರು. ಬಟ್ ಅವನ ಗೆಳೆಯ ಏನು ಮಾತಾಡ್ಸಂಗಿಲ್ಲ, ಅವನು ಏನು ದುಃಖನ ಪಡಂಗಿಲ್ಲ. ಇವ್ನ್ ಸಂಶಯ ಬರ್ತೈತಿ, ಯಾಕೆ ನೀವ್ ಹಿಂಗ್ ಮಾಡತ್ತಾನ ಅಂತೇಳಿ ಕರೆದು ಕೇಳ್ತಾನ, ಅಲ್ಲಪ್ಪ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ರಾಣಿಯರು, ಎಲ್ಲಾ ಜನರು, ಎಲ್ಲಾ ಮಂತ್ರಿಮಂಡಲ ಬಂದು ನಾನು ವಿಚಾರಿಸತತಿ, ನೀ ಏನೋ ಸುಮ್ಮ ಇದೆ ಅಂದಾಗ ಸ್ನೇಹಿತನಂತಾನಂತೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಏನ್ ಬೆರಳು ಹೋದ್ರೆ ಹೋಗೈತಿ ಬಿಡಿ, ಏನಾಗೋದಿದೆ, ಒಳ್ಳೆ ಅಂತೂ ಬರಂಗಿಲ್ಲ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ಕೋಪ ಬಂದ್ಬಿಡ್ತೈತಿ. ಅಲ್ಲಪ್ಪ, ನಿನಗೆ ಟೈಫಾಯ್ಡ್ ಆಗಿ ನೀನು ಮಲ್ಕೊಂಡಿರ್ತೀಯ ಹಾಸ್ಪಿಟಲ್, ಯಾರಾದ್ರೂ ಬಂದ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂದ್ರೆ ಹೆಂಗ ಅನಿಸ್ತೈತಿ ನಿನಗೆ? ಇವನ್ ಕರ್ಕೊಂಡು ಹೋಗಿ ಜೈಲಿಗೆ ಹಾಕ್ರಿ ಅಂತ ಹೇಳ್ತಾನ. ಇವ್ ನಾನು ಒಳ್ಳೆಯ ಸ್ನೇಹಿತ ಅಲ್ಲ, ಇವನ್ ಜೈಲಿಗೆ ಹಾಕಿ, ಇವನ್ ಸೆರೆಮನೆಗೆ ಹಾಕಿ ಅಂದಾಗ ಆಯ್ತು, ಅವ್ನು ಬಂಧಿಸಿ ಸೆರೆಮನೆಗೆ ಹಾಕ್ತಾರೆ. ಒಂದ್ 2-3 ವರ್ಷ ಕಳೆಯತ್ತೆ, ರಾಜನಿಗೆಲ್ಲ ಕಡಿಮೆ ಆಗಿರುತ್ತೆ, ಬಟ್ ಬೆರಳು ಇರಲ್ಲ. ಕಾಡಿಗೆ ಮತ್ತೆ ಬೇಟೆಗೆ ಹೋಗ್ತಾನೆ, ದೊಡ್ಡ ಅರಣ್ಯದಲ್ಲಿ ಅವನು ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಬಹಳ ಚೆನ್ನಾಗಿದ್ದಾನೆ ರಾಜ ನೋಡಕ್ಕೆ, ಇವನು ಸುರದ್ರೂಪಿ ಅದಾನಲ್ಲ, ಇವನ ನಮ್ಮ ದೇವರಿಗೆ ಏನ್ ಮಾಡ್ಬೇಕು, ಬಲಿ ಕೊಡಬೇಕು ಅಂತೇಳಿ ಡಿಸೈಡ್ ಮಾಡ್ತಾರಂತ.
ನೀವು ಕೂಡ ಬಲಿ ಕೊಡ್ತೀರಲ್ಲ, ಬಲಿ ಕೊಡೋಕ್ಕಿಂತ ಮುಂಚೆ ನೋಡ್ತಿರಲ್ಲ, ಅದು ಬಲಿ ಪರಿಪೂರ್ಣ ಇದೆಯೋ ಅಪೂರ್ಣ ಇದೆಯೋ ಅಂತೇಳಿ ಚೆಕ್ ಮಾಡ್ತಾರೆ. ರಾಜನ್ ಪರಿಶೀಲನೆ ಮಾಡಿ ಅಂತೇಳಿ ಅಲ್ಲೊಬ್ಬ ಸಂತ ಹೇಳ್ತಾನೆ, ಅವ್ರ ಲೀಡರ್. ರಾಜನ್ ಪರಿಶೀಲನೆ ಮಾಡ್ತಾರೆ, ಅವನಿಗೇನಿರ್ಲಿಲ್ಲ, ಏನಿರ್ಲಿಲ್ಲ, ಹೆಬ್ಬೆರಳು ಇರ್ಲಿಲ್ಲ. ಇದು ಅಪರಿಪೂರ್ಣ ಬಲಿ ಆಗ್ತದ, ಏ ರಿಲೀಸ್ ಹಿಮ್, ಬಿಟ್ಬಿಡ್ರಿ ಅಂತಾರ ಅವನು. ರಾಜ ಬಹಳ ಖುಷಿ ಆಗ್ತದ. ಕುದುರೆ ಮೇಲೆ ಕುತ್ಕೊಂಡು ಓಡಿ ಓಡಿ ಬರುವಾಗ ನೆನಪಾಗ್ತದ ಸ್ನೇಹಿತ, ಓ ನನ್ನ ಸ್ನೇಹಿತ ಹೇಳಿದ್ದಲ್ಲ ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ಹೌದಲ್ಲಪ್ಪ. ಅರಮನೆಗೆ ಹೋಗ್ಲಿಲ್ಲ ರಾಜ, ಶರಮನೆಗೆ ಹೋದ. ದೋಸ್ತನ್ ನೋಡಿದ, ಕೇಳ್ದ, ಅಲ್ಲಪ್ಪ ನೀನ್ ಹೇಳಿದ್ದು ನಿಜ ಆಯ್ತಲ್ಲ ಇವತ್ತು, ನನ್ ಬೆರಳು ಕತ್ತರಿಸಿದ್ದಕ್ಕೆ ನಾನು ಕೊರಳು ಉಳಿತಲ್ಲ ಇವತ್ತು, ಬೆರಳಿಗೆ ಕೊರಳು ಉಳಿತಲ್ಲ ಅಂತ ಹೇಳಿ ರಾಜ ಕೇಳಿದಾಗ ಸ್ನೇಹಿತ ಹೇಳ್ತಾನಂತೆ, ಮತ್ತೆ ಏನಂತಾನಂತೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ. ಮತ್ತೆ ರಾಜನಿಗೆ ದಿಗಿಲು, ಯಾಕಪ್ಪ ಹೀಗ್ಯಾಕಪ್ಪ ಹೀಗಂತೀಯ ಅಂದಾಗ ಸ್ನೇಹಿತ ಅಂತಾನಂತೆ, ನೀನ್ ಒಂದ್ ವೇಳೆ ಬೆರಳು ಕತ್ತರಿಸ್ಕೊಂಡಾಗ ನಾನು ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂದಿಲ್ಲ ಆಗಿದ್ನಿ ಅಂದ್ರ ನಾನು ಏನ್ ಮಾಡ್ತಿದ್ದೀನಿ, ಶರಮನೆಗೆ ಹಾಕ್ತಿರ್ಲಿಲ್ಲ. ಬೇಟೆಗೆ ಹೋದಾಗ ನಾನು ಕರ್ಕೊಂಡು ಹೋಗ್ತಿದ್ದೆ, ಕರ್ಕೊಂಡು ಹೋದಾಗ ಇಬ್ಬರನ್ನು ಬಂಧಿಸ್ತಿದ್ರು, ನಿನ್ನ ಪರಿಶೀಲನೆ ಮಾಡ್ತಿದ್ರು, ಬಲಿ ಕೊಡ್ಲಾಕಿದ್ರು. ನಾನು ಏನ್ ಮಾಡ್ತಿದ್ರು ಅವಾಗ? ಬಲಿ ಕೊಡ್ತಿದ್ರು. ನೋಡಿ, ಧನಾತ್ಮಕವಾದ ಚಿಂತನೆ. ನಮ್ಮ ಮನೆಯೊಳಗೂ ನನಗೆ ಸಣ್ಣವಿದ್ದಾಗ ಪೊಲೀಸ್ ಆಗಂತಿದ್ರು. ನಂಗೆ ಏನಾಗಂತಿದ್ರು? ಪೊಲೀಸ್ ಕಾನ್ಸ್ಟೇಬಲ್ ಆಗು. ಯಾಕಂದ್ರೆ 15 ವರ್ಷದ ಹಿಂಗೆ ಹಂಗಿತ್ತು. ಈಗಾದ್ರೂ ಹಳ್ಳಿಯಲ್ಲಿ ಪೊಲೀಸ್ ಅಂದ್ರೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಏನ್ರ ಹೆಚ್ಚು ಕಡಿಮೆ ಆಗಿರ್ತದೆ, ಹೌದಲ್ಲ? ಬೈಕ್ ಮೇಲೆ ಹೋಗುವಾಗ ಹೆಲ್ಮೆಟ್ ಇಲ್ಲ ಆಗಿತ್ತಂದ್ರೆ ಗಾಡಿ ಹಿಂಗೆ ಬಿಡ್ತದೆ. ಒಬ್ಬ ಪೊಲೀಸ್ ನೋಡಿದ್ರೆ ಅತಿ ಹೆಚ್ಚು ಗೌರವ ಸಿಗ್ತಕ್ಕಂಥ ಇಲಾಖೆ ಪೊಲೀಸ್ ಇಲಾಖೆ ಹಳ್ಳಿಗಳಲ್ಲಿ ಈಗಲೂ ಇದೆ, ಮೊದಲಂತೂ ಬಹಳ ಇತ್ತು. ಮೊಹರಂ ಅಂತಕ್ಕಂತಹದ್ದು ನಡೀತಿತ್ತು ನಮ್ಮ ಊರಲ್ಲಿ. ಅವಾಗ ಒಬ್ಬ ಪೊಲೀಸ್ ಇಷ್ಟು ದೊಡ್ಡ ಗನ್ ಹಿಡ್ಕೊಂಡ್ ಬರ್ತಿದ್ದ, ಇಷ್ಟು ದೊಡ್ಡ ಗನ್ ಇರ್ತಿತ್ತು ಅವನ ಕೈಯಾಗ. ಎಲ್ಲರೂ ಮೊಹರಂ ನೋಡಕ್ ಹೋಗಿದ್ರು, ನಾವು ಅವ್ನ ಗನ್ ನೋಡಕ್ ಹೋಗಿದ್ವಿ ಅಲ್ಲಿ ಸಣ್ಣಾಗಿದ್ವಿ. ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂತ ಅರ್ಜಿ ಹಾಕಿದೆ, ನನ್ನ ಅರ್ಜಿ ತಿರಸ್ಕಾರ ಆಯ್ತು. ಒಳ್ಳೆ ಸ್ಕೋರ್ ಮಾಡಿದ್ದೆ ನಾನು SSLCಗೆ. ನಮ್ಮ ಸುಮಾರು ನಮ್ಮ ಒಂದು 10-15 ಊರಾಗ ಹೈಯೆಸ್ಟ್ ಇತ್ತು ನಾನು. ನನ್ನ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು. ಯಾಕೆ ರಿಜೆಕ್ಟ್ ಆಗ್ತೈತೆ ಅಂತ ನೋಡ್ತೀನಿ, ನನ್ನ ಹೈಟ್ ಕಡಿಮೆ ಇದೆ ಅಂತೇಳಿ. ಬಹುಶಃ ಇಲ್ಲಿ ಕೆಳಗೆ ಏನೋ ಇಟ್ಟಾರ ಅಂತೇಳಿ ಎತ್ತರ ಕಾಣತ್ತಾನೆ ಎಲ್ಲರೂ, ಹೈಟ್ ಕಡಿಮೆ ಇತ್ತು ನಾನು. ಈಗೂ ಅಷ್ಟಿಲ್ಲ, 172 ಸೆಂಟಿಮೀಟರ್ ಇರಬೇಕಿತ್ತು ಪೊಲೀಸ್ ಆಗ್ಬೇಕಾದ್ರೆ, ಈಗ 168 ಇದೆ.
ಆ ಟೈಮ್ದಲ್ಲಿ ಅವ್ರಿಗಿಂತ ಶಾಣೆ ಮುತ್ಸದ್ದಿ ಯಾರಂದ್ರೆ ರಾಮಕೃಷ್ಣ ಹೆಗಡೆ ಅಂತಿದ್ರು. ಹೌದಿಲ್ಲ? ನೀವೆಲ್ಲ ಹೆಸರು ಕೇಳಿರ್ತೀರಿ, ನಿಮ್ಗೆಲ್ಲ ಬಹುಶಃ ಆಗಿನ ರಾಜಕಾರಣ ಗೊತ್ತಿರ್ತದೆ ಇಲ್ಲಿ ಬಂದವರು. ಆವಾಗ ರಾಮಕೃಷ್ಣ ಹೆಗಡೆ ಅಂತ ಕೇಳಿದ್ರಲ್ಲ, ನೀವ್ಯಾಕೆ ಪ್ರಧಾನಮಂತ್ರಿಗಳಾಗಕ್ಕಾಗಲಿಲ್ಲ, ಈ ದೇವೇಗೌಡ ಆದ್ರಲ್ರಿ ನಿಮ್ದು ಒಂದೇ ಪಕ್ಷ, ನೀವೆಲ್ಲ ಒಂದೇ ಇದ್ರಿಂದ ಬಂದವರ ಅಂತ ಕೇಳಿದಾಗ ರಾಮಕೃಷ್ಣ ಹೆಗಡೆ ಯಾವಾಗ ಮಾತಿನಾಗ ಸಿಗವ್ರಲ್ಲ. ಇದನ್ನ ನಾನು ಕೇಳ್ಬೇಡ್ರಿ, ಆದವ್ರನ್ನ ಅವ್ರನ್ನ ಕೇಳ್ರಲ್ಲ ಅಂದಿರ್ತಾವ. ಇವ್ರು ನಮ್ಮ ಪತ್ರಿಕೆದವ್ರು ಹೋಗೇ ಬಿಡ್ತಾರಲ್ಲಪ್ಪ, ಚಲೋ ಆದ್ರೂ ಹೋಗ್ತಾರೋ ಕೆಟ್ಟಾದ್ರೂ ಹೋಗ್ತಾರೋ. ಹೋಗಿ ಅಲ್ಲಿ ಕೇಳಿದ್ರು, ಗೌಡ್ರೆ ನೀವೇನ್ರಿ ಪ್ರಧಾನಮಂತ್ರಿಗಳಾದ್ರಿ, ಅವ್ರು ಆಗ್ಲಿಲ್ಲ ಅಂತ ದೇವೇಗೌಡರು ಹೇಳಿದ್ರಂತೆ, ದಡ್ರಿಗೆ ಧೈರ್ಯ ಭಾಳ, ಶಾಣ್ಯರಿಗೆ ಸಂಶಯ ಭಾಳ ಅಂತ ಹೇಳಿದ್ರಂತ. ಯಾರು ದಡ್ರು ಇರ್ತಾರಲ್ಲ ಅವ್ರಿಗೆ ಧೈರ್ಯ ಜಾಸ್ತಿ ಇರ್ತದೆ. ಏ ಒಂದ್ಸರಿ ಮಾಡಿ ನೋಡೋಣ ಅದು ಏನೈತಿ, ಒಂದ್ಸರಿ ಜಿಗಿನ ಹೋಗ್ತಿರ್ತಾರ ಅವ್ರು ಕನ್ನಡ ಶಾಲೆ ಕಲ್ತವ್ರು. ಒಂದ್ಸರಿ ಕೆನಾಲ್ ಜಿಗಿನ ಅದೇನ ಸೈಕಲ್ ಜಿಗಿಸೋಣ ಅಂತಿರ್ತೀವಿ ನಾವು ಒಂದೊಂದ್ಸರಿ. ನಮ್ಮ ಇಂಗ್ಲೀಷ್ ಮೀಡಿಯಂ ಕಲ್ತವ್ರು ಇಲ್ಲೇ ಸ್ವಿಮ್ಮಿಂಗ್ ಪೂಲ್ದಾಗ ಇರ್ತಾರ ಅವ್ರು. ಇಲ್ಲೇ ಸ್ವಿಮ್ಮಿಂಗ್ ಪೂಲ್ದೊಳಗೆ ದೊಡ್ಡ ಸಮುದ್ರ ಅವ್ರಿಗೆ. ನಾವು ಎಟ್ಟೆಟ್ ಕೆನಾಲ್ದಾಗ ಜಳಕ ಮಾಡಿ ಬಂದೀವಿ ಯಾರಿಗೂ. ಸೊ that ಹಳ್ಳಿಯ ಮಕ್ಕಳಿಗೆ ಅದು ಕನ್ನಡ ಮಾಧ್ಯಮದಾಗ SSLC ತನಕ ಕಲ್ತಾರೆ ನೀವೆಲ್ಲ. ಬಹುಶಃ ಇಲ್ಲಿ ನೋಡಿದ್ರೆ ಅವರೇ ಅನಿಸ್ತದೆ ನಂಗೆ, ನೀವೇನು 1 to SSLC ತನಕ ಇಂಗ್ಲೀಷ್ ಮೀಡಿಯಮ್ದಾಗ ಕಲ್ತವ್ರಲ್ಲ. ಮತ್ತು ಈ ಪಾಲಕರು ಕೂಡ ನೀವೆಲ್ಲ ಹಳ್ಳಿಯವರೇ ಇದ್ದೀರಿ. ಸೊ that ಹಳ್ಳಿಯಿಂದ ದಿಲ್ಲಿಗೆ ಹೋಗುವ ಕೆಪಾಸಿಟಿ ಯಾರಿಗಿತ್ತಂದ್ರೆ ಹಳ್ಳಿ ಒಳಗೆ ಕಲ್ತವ್ರಿಗಿದೆ ಅಂತ. ಭಾಳ ಜನ ಸಾಧಕರು ಈ ಥರ ಸಾಧನೆಗಳನ್ನು ಮಾಡಿ ನಮಗೆಲ್ಲ ಏನಾಗಿದ್ದಾರೆ, ಅವರು ಸ್ಫೂರ್ತಿಯಾಗಿದ್ದಾರೆ. ಯಾರಿಗೆ ಗೊತ್ತು ಇಲ್ಲಿ ಕುಂತಿರ್ತಕ್ಕಂತಹ ಎಷ್ಟು ಜನ ಈ ದೇಶಕ್ಕೆ ಪ್ರಧಾನಮಂತ್ರಿಗಳಾಗ್ತಿರೋ, ಈ ದೇಶಕ್ಕೆ ಮಂತ್ರಿಗಳಾಗ್ತಿರೋ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗ್ತಿರೋ, ಈ ರಾಜ್ಯದಲ್ಲಿ ಮಂತ್ರಿಗಳಾಗ್ತಿರೋ, ಈ ರಾಜ್ಯದಲ್ಲಿ ದೊಡ್ಡ ದೊಡ್ಡ IAS ಆಫೀಸರ್ಸ್ಗಳಾಗ್ತಿರೋ, ಈ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗ್ತಿರೋ, ಈ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಇಂಜಿನಿಯರ್ಸ್ಗಳಾಗ್ತಿರೋ.
ಓ ಸ್ವಾಮಿ ನಮಯ ದೇವರಿಗೆ ಶರಣನ್ನೇನ. ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ಏ ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ಏ ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ಏ ತಾಯಿ ಭುವನೇಶ್ವರಿ ನೊಳಗ ನಮ್ಮ ನಡೆದಮ್ಮ, ತಾಯಿ ಬೇಡಿದ ಫಲ ನೀಡಿದಮ್ಮ.
ನಮ್ಮ ನಡೆದಮ್ಮ ತಾಯಿ ಬೇಡಿದ ಫಲ ನೀಡಿದಮ್ಮ. ನೀಡಿದಮ್ಮ ತಾಯಿ ಕೈ ಮಾಡಿ ನಮ್ಮನ್ನ ಕರೆದಮ್ಮ. ಏ ಬೇಡಿದ ಫಲ ನೀಡಿದಮ್ಮ ತಾಯಿ ಕೈ ಮಾಡಿ ನಮ್ಮನ್ನ ಕರೆದಮ್ಮ. ಬೇಡಿದ ಫಲ ನೀಡಿದಮ್ಮ ತಾಯಿ ಕೈ ಮಾಡಿ ನಮ್ಮನ್ನ ಕರೆದಮ್ಮ. ಏ ಬೇಡಿದ ಫಲ ನೀಡಿದಮ್ಮ ತಾಯಿ ಕೈ ಮಾಡಿ ನಮ್ಮನ್ನ ಕರೆದಮ್ಮ. ಏ ಕೈ ಮಾಡಿ ನಮ್ಮನ್ನ ಕರೆದಮ್ಮ ತಾಯಿ ಕರೆದು ಮಲಿ ಕುಡಸಿದಮ್ಮ. ಏ ಕೈ ಮಾಡಿ ನಮ್ಮನ್ನ ಕರೆದಮ್ಮ ತಾಯಿ ಕರೆದು ಮಲೆ ಕುಡಸಿದಮ್ಮ. ಏ ಕೈ ಮಾಡಿ ನಮ್ಮನ್ನ ಕರೆದಾಳು ಭುವನೇಶ್ವರಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.